ಸ್ನೇಹಿತರೆ ನಮಸ್ಕಾರ. ನಿಮ್ಗೆ ಡ್ರಾಮಾ ಜೂನಿಯರ್ ಅಂತ ನೆನಪಿಗೆ ಬರ್ತಿದ್ದಂಗೆ ನಿಮ್ಗೆ ಮನಸ್ಸಿಗೆ ಬರುವಂತದ್ದು ವಿಷ್ಣು. ವಿಷ್ಣು ಯಾರು ಗೊತ್ತಾ? ವಿಷ್ಣು ಕುಣಿಗಲ್ ಹುಡುಗ. ಡ್ರಾಮಾ ಜೂನಿಯರ್ ಅಲ್ಲಿ ಮಿಂಚಿ ತನ್ನದೇ ಆದ ಒಂದು ಪ್ರತಿಭೆಯಿಂದ ಎಲ್ಲರನ್ನ ಗಮನ ಏನು ಕರ್ನಾಟಕ ರಾಜ್ಯವನ್ನ ಖುಷಿ ಪಡಿಸ್ತಂತವನು. ಇವತ್ತು ಏನ್ ಮಾಡ್ತಾ ಇದ್ದಾನೆ, ಯಾರ ಜೊತೆ ಇದ್ದಾನೆ, ಅವನೇನ್ ಸಿನಿಮಾಗೆ ಹೋದ್ನ, ಎಜುಕೇಶನ್ ಮಾಡ್ತಾ ಇದ್ದಾನ, ಅಥವಾ ಅವನ ಬದುಕು ಹೇಗ್ ನಡೀತಾ ಇದೆ, ಮತ್ತೆ ಅವನ್ ಏನ್ ಮಾಡ್ತಾ ಇದ್ದಾನೆ ಅನ್ನೋ ಕುತೂಹಲ ನಿಮ್ಗೂ ಇದೆ ಅಲ್ವಾ? ನನಗೂ ಕೂಡ ಇದೆ. ಹಾಗಾಗಿ ನಾನು ಈ ದಿನ ಅವನ್ನ ಪರಿಚಯ ಮಾಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಬಂಧುಗಳೇ, ಅದಕ್ಕಿಂತ ಮೊದಲು ನೀವಿನ್ನೂ ವಸಂತವಾಣಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ. ಅದೇ ರೀತಿ ತಡ ಯಾಕೆ, ಶುರು ಮಾಡೋಣ. ಸ್ನೇಹಿತರೆ, ನಮ್ಮ ಜೊತೆ ಇದ್ದಾರೆ ವಿಷ್ಣು. ವಿಷ್ಣುಗೆ ನಾನು ವಸಂತವಾಣಿಗೆ ಸ್ವಾಗತ ಮಾಡ್ತಾ ಇದ್ದೀನಿ. ಆ, ವಸಂತವಾಣಿಗೆ ಸ್ವಾಗತ ವಿಷ್ಣು ಅವರೇ.
ಸ್ವಾಗತ ಅಂಕಲ್.
ಈಗ ತುಂಬ ದಿನ ನಾವು ವೇದಿಕೆ ಮೇಲೆ ನೋಡಿದ್ವಿ ಅವರ ಪಾತ್ರಗಳನ್ನ, ಆ ಕುಡುಕನ ಪಾತ್ರದಿಂದ ಹಿಡಿದು ಮನೆ ಯಜಮಾನನ ತನಕನೂ ಎಲ್ಲ ಪಾತ್ರಗಳನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿ ನಾನು ಅವತ್ತು ಒಂದು ವಿಡಿಯೋದಲ್ಲಿ ಹಿಡಿದೆ. ಬಂಧುಗಳೇ, ಏನು ಅಂತ ಅಂದರೆ ಈ ಕುಣಿಗಲ್ನ ಕಲ್ಲು ಕೂಡ ಕುಣಿಯುತ್ತೆ ಅಂತ ಹೇಳಿ. ಹಾಗಾಗಿ ಈ ಕುಣಿಗಲ್ಲಿನಲ್ಲಿ ಹುಟ್ಟಿರುವಂಥ ಆ ಹುಡುಗನಿಗೆ ಆ ತಾಕತ್ತಿದೆ, ಆ ಶಕ್ತಿ ಇದೆ. ಹಾಗಾಗಿ ಅವನು ಆ ಕೆಲಸ ಮಾಡ್ತಾ ಇದ್ದಾನೆ. ಆದರೆ ಅಂದಿನಿಂದ ಇಂದಿನವರೆಗೂ ಆ ಡ್ರಾಮಾ ಜೂನಿಯರ್ ಮುಗಿಸಿ ಬಂದ ಮೇಲೆ ಪ್ರಥಮ ಬಾರಿಗೆ ಮತ್ತೊಮ್ಮೆ ನಾನು ವಿಷ್ಣುವನ್ನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಅಂದರೆ ಇನ್ನೊಂದು ರೂಪದಲ್ಲಿ ಈಗ ಅವನು ವಿಷ್ಣು ಚಿತ್ರನಟ, ಏನು ಹೇಳಿ, ಸಿನಿಮಾ ಆಕ್ಟರ್. ಸ್ನೇಹಿತರೆ, ಕುಣಿಗಲ್ ಅಂತಿದ್ದಂಗೆ ಕುಣಿಗಲ್ಲು ಚಿತ್ರರಂಗಕ್ಕೆ ತನ್ನದೇ ಆದ ಒಂದು ಕೊಡುಗೆ ಕೊಟ್ಟಿದೆ. ಅದು ಕುಣಿಗಲ್ ವಸಂತ ಇರ್ಬೋದು, ಕುಣಿಗಲ್ ನಾಗಭೂಷಣ್ ಇರ್ಬೋದು, ಅದೇ ರೀತಿ ಇತ್ತೀಚೆಗೆ ಬಂದಂತಹ ಪವನ್ ಒಡೆಯರ್ ಇರ್ಬೋದು, ಇವರೆಲ್ಲರನ್ನೂ ಕೂಡ ಕುಣಿಗಲ್ಲು ಆ ಒಂದು ಉಡುಗೊರೆಯಾಗಿ ಕೊಟ್ಟಿದೆ. ಅದೇ ನೆಕ್ಸ್ಟು ಯುವ ಪೀಳಿಗೆ ಅಂತ ಹೇಳಿ ಕೊಟ್ಟಿರೋದು ವಿಷ್ಣುವನ್ನು. ವಿಷ್ಣು ಈಗ ಸಿನಿಮಾದಲ್ಲಿ ಮಾಡ್ತಿದ್ದಾರೆ ಅಂತ ತುಂಬ ಖುಷಿಯಾಯಿತು. ಅವ್ರ ಬಾಯಿನಲ್ಲೇ ಕೇಳ್ತಾ ಹೋಗೋಣ. ವಿಷ್ಣು ಅವರು ಯಾವ ಸಿನಿಮಾದಲ್ಲಿ ಮಾಡ್ತಾ ಇರೋದು?
ಈಗ ravichandran ಸರ್ ಅವ್ರ ಜೊತೆ ಒಂದು ಮೂವಿ ಮಾಡ್ತಾಯಿದ್ದೀನಿ ಪ್ರಥಮ ಬಾರಿಗೆ. ಡ್ರಾಮಾ ಜೂನಿಯರ್ಸ್ ಮುಗ್ದಿದ ತಕ್ಷಣ ಹಲವಾರು ಈವೆಂಟ್ಗಳು, ರಿಯಾಲಿಟಿ ಶೋಸು, ಸೀರಿಯಲ್ಲು ಅದೆಲ್ಲ ಮಾಡಿದ್ಮೇಲೆ ಈಗ ಫಸ್ಟ್ ಟೈಮ್ ಒಂದು ಮೂವಿಲಿ ನಟಿಸ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾಯಿದೆ. ರವಿಚರ್ ರವಿ ಸರ್ ಒಂದು ಚಾನ್ಸ್ ಕೊಟ್ಟಿದ್ದಾರೆ ಅವ್ರ ಮೂವಿಲಿ. ಮೊದಲನೇ ಮೂವಿ ರವಿ ಸರಿಂದ ಪ್ರಾರಂಭ ಆಗ್ತಾಯಿದೆ ಅವರ ಆಶೀರ್ವಾದದಿಂದ.
ಯಾಕೆ ಅಂತಂದರೆ ಕನಸುಗಾರನ ಕನಸು ಕನಸುಗಾರನ ravichandran ಅವರ ಕನಸು ವಿಷ್ಣು ಮೇಲಿದೆ. ಹೌದು, ವಿಷ್ಣು ಮೇಲೆ ನಮ್ಮ ಕೂಡ ಕನಸಿದೆ. ಪ್ರತಿಯೊಬ್ಬರು ಕರ್ನಾಟಕ ರಾಜ್ಯದ ಜನತೆ ನೋಡ್ತಾ ಇದ್ರಿ. ಹೇಗನ್ಸುತ್ತೆ ಸರ್ ಅವ್ರ ಜೊತೆ ಕೆಲಸ ಮಾಡಬೇಕಾದ್ರೆ?
ತುಂಬ ಖುಷಿಯಾಗುತ್ತೆ. ಯಾ ಫಸ್ಟ್ ಟೈಮು ಒಂಥರ ಲಕ್ ಹೊಡ್ದಂಗೆ ಅಂಥ ಲೆಜೆಂಡ್ರಿ ಜೊತೆ ಕೆಲಸ ಮಾಡೋದು, ಮತ್ತು ಅವ್ರ ಮೂವಿಲಿ ಒಂದು ಚಾನ್ಸ್ ಸಿಕ್ಕಿರೋದು ನನಗೆ ತುಂಬ ಅದೃಷ್ಟ ಮಾಡಿದೆ ಅನಿಸುತ್ತೆ. ಆ್ಯಂಡ್ ಸರ್ರು ನನ್ನನ್ನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಲಿ ಅಂತ, ಕೆಲಸ ಕಲೀಲಿ ಅಂತ ಒಂದು ತಿಂಗಳು ಮುಂಚೆನೇ ಕರೆಸ್ಕೊಂಡು ಮೂವಿಗೆ ಅಲ್ಲಿ ವರ್ಕ್ ಮಾಡಿಸಿದ್ದಾರೆ. ತುಂಬ ಕಲ್ತಿದ್ದೀನಿ ಅಲ್ಲಿ. ಆ್ಯಂಡ್ ಲೆಜೆಂಡ್ರಿ ಜೊತೆ ವರ್ಕ್ ಮಾಡೋದು ಅಂದರೆ ಅಷ್ಟು ಸುಲಭ ಅಲ್ಲ. ಖುಷಿ ಆಗುತ್ತೆ ಸರ್, ತುಂಬ ಖುಷಿ ಆಗುತ್ತೆ.
ಈಗ ಚಿತ್ರನಟರಾಗ್ತಾ ಇದ್ದಾರೆ ನಮ್ಮ ವಿಷ್ಣು ಅವರು. ನೆಕ್ಸ್ಟು ಯಾಕೆಂದರೆ ಇವತ್ತು ನಮಗೆ ಯಾವತ್ತಿದ್ರೂ ವಿಷ್ಣು ಸ್ಟಾರೇ ಅಲ್ವಾ? ಹಾಗಾಗಿ ನಾವು ಈ ಸ್ಟಾರ್ ಜೊತೆ ನಾವು ನಿಂತಿದ್ದೀವಿ. ಯಾಕೆ ಅಂತ ಅಂದರೆ ಕರ್ನಾಟಕದ ಜನತೆ ಮನೆಗೆದ್ದವನು ವಿಷ್ಣು. ಹಾಗಾಗಿ ಮತ್ತೊಮ್ಮೆ ನಾನು ಅವ್ರಿಗೆ ಆ, ನೀವು ಕೂಡ ಬಯಸಿ ಒಂದು thanks ಹೇಳಿ. ಅದೇ ರೀತಿ ಆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ವಿಷ್ಣು ಬಗ್ಗೆ ಕಾಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಅವ್ರು ಏನು ಮಾಡ್ತಾರೆ ಮತ್ತು ಇನ್ನೊಂದು ಏನು ಯಾವ ರೀತಿ ಅಂತ ನಾನು ಹೇಳ್ತಾ ಹೋಗ್ತೇನೆ.